ಕೆಲವು ದಿನಗಳ ಹಿಂದೆ ಸುರಿದ ಭಾರೀ ಮಳೆಯಿಂದ ಕುಮಟಾ ತಾಲೂಕಿನಲ್ಲಿ ನೆರೆ ಸಂಭವಿಸಿ ಸಾಕಷ್ಟು ಹಾನಿಯಾಗಿತ್ತು. ಇದರ ಜೊತೆಗೆ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಎಂದು ಗುರುತಿಸಿಕೊಂಡಿರುವ ಯಾಣ ಭೈರವೇಶ್ವರ ಶಿಖರಕ್ಕೆ ತಲುಪುವ ಮಾರ್ಗವೂ ಮುಚ್ಚಿ ಹೋಗಿದೆ. ಅನ್ಲಾಕ್ ಬಳಿಕ ಪ್ರವಾಸೋದ್ಯಮ ಚಿಗುರೊಡೆಯತೊಡಗಿತ್ತು. ಹಂತ ಹಂತವಾಗಿ ಪ್ರವಾಸಿ ತಾಣಗಳಿಗೆ ಆಗಮಿಸುವವರ ಸಂಖ್ಯೆ ಜಾಸ್ತಿಯಾಗಿತ್ತು. ಅಷ್ಟರಲ್ಲೇ ಮಳೆರಾಯನ ಆರ್ಭಟ ಶುರುವಾಗಿ ವಿವಿಧೆಡೆ ಅಪಾರ ಹಾನಿ ಉಂಟಾಗುವಂತೆ ಮಾಡಿದೆ. ಮುಖ್ಯವಾಗಿ ದಟ್ಟಡವಿ ನಡುವೆ ಇರುವ ಯಾಣದ ಸಂಪರ್ಕ ಕಡಿತಗೊಂಡಿದೆ. ಮಳೆಯ ರಭಸಕ್ಕೆ ಕಾಲುದಾರಿ ಕೊಚ್ಚಿ ಹೋಗಿದೆ. ಮೂರಡಿಗಳಷ್ಟು ಆಳಕ್ಕೆ ದಾರಿ ಕೊರೆದು ಹೋಗಿದೆ. ಇದರಿಂದ ಪಾದಾಚಾರಿಗಳು ಸಂಚರಿಸೋದು ಸಾಧ್ಯವೇ ಇಲ್ಲ ಎನ್ನುವ ಸ್ಥಿತಿಯಲ್ಲಿದೆ. ಕುಮಟಾ ಭಾಗದಿಂದ ಹೋಗುವವರಿಗೆ ಸ್ಥಳೀಯರು ಬೆಟ್ಟದ ನಡುವೆಯೇ ಪರ್ಯಾಯ ಮಾರ್ಗ ಕಲ್ಪಿಸಿದ್ದಾರೆ. ಹಿಂಡುಗಳನ್ನ ಬದಿಗೆ ಸರಿಸಿಕೊಂಡು ಹೋಗ್ಬೇಕು. ಆದ್ರೆ ಶಿರಸಿ ಭಾಗದಿಂದ ಬರುವವರಿಗೆ ಮಾರ್ಗವೇ ಮುಚ್ಚಿ ಹೋಗಿದೆ ಎಂದು ಸ್ಥಳೀಯ ಕಾರ್ತಿಕ್ ಭಟ್ ಹೇಳ್ತಾರೆ. ಇನ್ನು ಪಾದಚಾರಿ ರಸ್ತೆ ಕಡಿತವಾಗಿದೆ. ದೊಡ್ಡ ದೊಡ್ಡ ಕಲ್ಲು ಬಂಡೆಗಳೆಲ್ಲ ಬಿದ್ದು ಸಂಚಾರದ ಮಾರ್ಗಕ್ಕೆ ಹಾನಿಯಾಗಿದೆ. ಹಿಂದಿನ ಬಾರಿಯೂ ಗುಡ್ಡ ಕುಸಿತ ಸಂಭವಿಸಿ ದೊಡ್ಡ ಸಮಸ್ಯೆ ಉಂಟಾಗಿತ್ತು. ಈ ಸಲವೂ ಮಳೆಯಿಂದ ಸಾಕಷ್ಟು ಅನಾಹುತ ಆಗಿದೆ ಎಂದು ಅವರು ತಿಳಿಸಿದ್ರು. ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆಯ ಕಿರಿಯ ಸಹಾಯಕ ಎಂಜಿನಿಯರ್ ಅವರು ಭೇಟಿ ನೀಡಿ ಹಾನಿ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಗಜಾನನ್ ಪೈ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಮೂರು ದಿನಗಳ ಹಿಂದೆ ಸುರಿದ ಭಾರಿ ಮಳೆಗೆ ಯಾಣ ತತ್ತರಿಸಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಬರುವ ಈ ಸ್ಥಳಕ್ಕೆ ಕೂಡಲೇ ಸಂಚಾರ ಸುವ್ಯವಸ್ಥಿತಗೊಳಿಸಲು ಅಧಿಕಾರಿಗಳು ಕ್ರಮ ವಹಿಸಬೇಕು. ಸದ್ಯಕ್ಕೆ ಪಾದಾಚಾರಿಗಳಿಗೂ ಅನುಕೂಲಕರ ಮಾರ್ಗವಿಲ್ಲ. ಇದನ್ನ ಸರಿಪಡಿಸಬೇಕೆಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗಜಾನನ್ ಪೈ ಒತ್ತಾಯಿಸಿದ್ದಾರೆ.